ಎಣ್ಣೆ ಪ್ರಿಯರಿಗೆ shocking news. November ಇಪ್ಪತ್ತರಂದು ಮದ್ಯದ ಅಂಗಡಿಗಳು ಬಂದ್. ದಿನೇ ದಿನೇ ಚಿನ್ನ ಬೆಳ್ಳಿ ಬೆಲೆ ಏರಿಕೆಯಂತೆ ಮದ್ಯದ ದರವು ಏರಿಕೆಯಾಗಿ ಬೇಸರದಲ್ಲಿರೋ ಎಣ್ಣೆ ಪ್ರಿಯರಿಗೆ ಈ ತಿಂಗಳು ಮತ್ತೊಂದು ಬಿಗ್ ಶಾಕ್ ತಟ್ಟಿದೆ. ಕರ್ನಾಟಕ ರಾಜ್ಯಾದ್ಯಂತ ಮದ್ಯದಂಗಡಿ ಮಾಲೀಕರು ನವೆಂಬರ್ ಇಪ್ಪತ್ತರಂದು ಮದ್ಯ ಮಾರಾಟ ಸ್ಥಗಿತ ಮಾಡಿ ಬಂದ್ ಆಚರಿಸಲು ಕರೆ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮುಂದಿನ ಬುಧವಾರ ರಾಜ್ಯದಲ್ಲಿ ಮದ್ಯ ಮಾರಾಟ ಇರೋದಿಲ್ಲ. ಮದ್ಯದಂಗಡಿ ಬಂದ್ಗೆ ಕಾರಣ ಏನು? ಕರ್ನಾಟಕ ರಾಜ್ಯ ಸರ್ಕಾರದ ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದಿರುವ ಆರೋಪ ಕೇಳಿಬಂದಿದೆ. ಅಬಕಾರಿ ಇಲಾಖೆಯಲ್ಲಿ ವರ್ಗಾವಣೆ ಮತ್ತು ಮುಂಬಡ್ತಿ ವಿಚಾರದಲ್ಲಿ ಲಂಚದ ವ್ಯವಹಾರ ನಡೆಯುತ್ತಿದೆ ಎಂದು ಆರೋಪಿಸಲಾಗಿದೆ. ಈ ಕಾರಣದಿಂದಾಗಿ ರಾಜ್ಯದಲ್ಲಿ ನಕಲಿ ಮದ್ಯದ ಹಾವಳಿ ಮಿತಿ ಮೀರಿದೆ. ಇದರ ಜೊತೆಯಲ್ಲೇ ಅಬಕಾರಿ ಇಲಾಖೆ ಅಧಿಕಾರಿಗಳು ಸನ್ನದುದಾರರಿಂದ ಮನಸೋ ಇಚ್ಛೆ ಕೋಟ್ಯಂತರ ರೂಪಾಯಿ ಲಂಚ ಕೇಳುತ್ತಿದ್ದಾರೆ ಅನ್ನೋ ಆರೋಪಗಳಿವೆ. ಲಂಚದ ಹಾವಳಿಯಿಂದಾಗಿ ಅಂತಾರಾಜ್ಯ ಮಟ್ಟದಲ್ಲಿ ನಕಲಿ ಮದ್ಯ ಹೆಚ್ಚಳವಾಗಿದೆ. ಈ ಹಿನ್ನೆಲೆಯಲ್ಲಿ ಅಬಕಾರಿ ಅಧಿಕಾರಿಗಳ ವಿರುದ್ಧ ಮದ್ಯದಂಗಡಿ ಮಾಲೀಕರು ಸಮರ ಸಾರಿದ್ದಾರೆ. ಎಂಎಸ್ಐಎಲ್ ಅಂಗಡಿಗಳಲ್ಲಿ ಮದ್ಯ ಎಂದಿನಂತೆ ಸಿಗುತ್ತೆ. ನವೆಂಬರ್ ಇಪ್ಪತ್ತು ಬುಧವಾರ ಕರ್ನಾಟಕ ರಾಜ್ಯಾದ್ಯಂತ ಎಂಎಸ್ಐಎಲ್ ಮಳಿಗೆಗಳನ್ನ ಹೊರತುಪಡಿಸಿದರೆ ಮಿಕ್ಕೆಲ್ಲ ಮದ್ಯದ ಅಂಗಡಿಗಳು ಹಾಗೂ ಎಲ್ಲಾ ಬಾರ್ಗಳು ಬಂದ್ ಆಗಿರಲಿವೆ. ರಾಜ್ಯ ವೈನ್ ಮರ್ಚೆಂಟ್ ಅಸೋಸಿಯೇಷನ್ ಪ್ರಧಾನ ಕಾರ್ಯದರ್ಶಿ ಗೋವಿಂದರಾಜ್ ಹೆಗಡೆ ಈ ವಿಷಯ ಸ್ಪಷ್ಟಪಡಿಸಿದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.